ಹರಿ ಓಂ, ನಮಸ್ತೆ. ಏನು ನಾವು ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಅಂದರೆ ಧರ್ಮಸ್ಥಳದಿಂದ ಜೀರ್ಣೋದ್ಧಾರಗೊಂಡ ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ 5ನೇ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಇದು ಕೋಲಾರ ಜಿಲ್ಲೆ ಕೋಲಾರ ತಾಲೂಕು ಕೆಂದಟ್ಟಿ ಗ್ರಾಮದಲ್ಲಿದೆ. ಇದರ ದೇವಸ್ಥಾನದ ಹೆಸರು ಮೂಲಾಧಿರೇಶ್ವರ. ಅಂದರೆ ದೇವರಿಗೆ ಇಲ್ಲಿ ಆಕಾರವಿಲ್ಲ, ಒರಿಜಿನಲ್ ಅಂತ ಹೇಳ್ತೀವಲ್ಲ ಆ ಥರ ಇದು ದೇವಸ್ಥಾನ. ಇದು ಒಂದು ಬೆಟ್ಟದ ಬುಡದಲ್ಲಿದೆ. ಬೆಟ್ಟದಲ್ಲಿ ಕಲ್ಲುಗಳು ನೋಡುವುದು ಬಹಳ ಚೆನ್ನಾಗಿದೆ. ಆ ಕಲ್ಲುಗಳು ಯಾರೋ ಜೋಡಿಸಿರೋ ಥರ ಅಥವಾ ತಂದು ಹಾಕಿರೋ ಥರ ಕಾಣಿಸುತ್ತೆ. ಅದರ ಬುಡದಲ್ಲೇ ಈ ದೇವಸ್ಥಾನ ಇದೆ, ಸುಂದರವಾಗಿದೆ. ಮತ್ತು ಗ್ರಾಮಸ್ಥರು ಈ ದೇವರನ್ನ ಅದು ಜೀರ್ಣೋದ್ಧಾರ ಆದ ಮೇಲೆ ಕೂಡ ಮುಂದೆ ಮಳೆ ಬಂದರೆ ನೀರೆಲ್ಲ ಬರುತ್ತೆ ಅಂತೇಳಿ ಶೀಟೆಲ್ಲ ಗ್ರಾಮ ಪಂಚಾಯತಿಯಿಂದ ಹಾಕ್ಸಿದ್ದಾರೆ. ಇದು ಈಗ ಸದ್ಯದ ಸ್ಥಿತಿನಲ್ಲಿ ಇದು ಧಾರ್ಮಿಕ ದತ್ತಿ ಇಲಾಖೆ, ಮುಜರಾಯಿ ಇಲಾಖೆ ಅಂತ ಏನು ಕರಿತೀವಿ ಅದರ ಇದಕ್ಕೆ ಒಳಪಟ್ಟಿದೆ. ಪ್ರಾರಂಭದಲ್ಲಿ ನೋಡ್ಬೋದು ಇದು ಗರುಡಗಂಬ ಹೊಸದಾಗಿ ನಿಲ್ಲಿಸಿದ್ದಾರೆ ಅಂತ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಮುಂದೆ ಬಂದರೆ ನಂದಿ ಇದೆ. ತುಂಬ ಪುರಾತನವಾದ ನಂದಿ, ತುಂಬ ಚೆನ್ನಾಗಿದೆ. ಅದರ ಕೆತ್ತನೆ, ಅದರ ಮುಖ, ಕಣ್ಣುಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ನಾವು ಸ್ಟಾರ್ಟಿಂಗ್ ಬಂದ ತಕ್ಷಣ ನಾವು ಹುಡುಕಿ ನೋಡಿ ಅಂತಂದು ಧರ್ಮಸ್ಥಳದಲ್ಲಿ ಪ್ರತಿಯೊಂದು ಕಡೆ ನಾವು ತೋರಿಸ್ತಾ ಇದ್ವಿ. ಆ ಒಂದು ಕಲ್ಲನ್ನು ಹಾಕಿ ಅದರಲ್ಲಿ ಬರಿತಾ ಇದ್ರು, ಯಾವಾಗ ಆಗಿದ್ದು ಏನು ಅಂತ. ಬಟ್ ಈ ದೇವಸ್ಥಾನದಲ್ಲಿ ಇಲ್ಲ. ಯಾಕೆ ಅಂತ ನಾವು ಗ್ರಾಮಸ್ಥರನ್ನ ಕೇಳಿದ್ದಕ್ಕೆ ಅವ್ರು ಹೇಳಿರುವಂಥದ್ದು, ಅವರು ಹಾಕ್ತೀವಿ ಅಂತಂದರು, ಆ ಒಂದು ಕೋಆರ್ಡಿನೇಷನ್ ಮಿಸ್ ಆಗಿ ಹಾಕಿಲ್ಲ ಅವರು ಅಂತ ಅವರು ಹೇಳಿದ್ದಾರೆ. ಬನ್ನಿ ಈ ದೇವಸ್ಥಾನ ಒಂದು ಸುತ್ತುವರ್ಕೊಂಡು ಬರೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ನಾವು ಪ್ರತಿ ದೇವಸ್ಥಾನಕ್ಕೂ ಹೋದಾಗಲೂ ನಮಗೆ ಒಂದು ಕಾಮನಾಗಿ ಏನು ಕಾಣಿಸ್ತಾ ಇದೆ ಅಂತಂದರೆ ವಾಸ್ತುಶಿಲ್ಪಿ ಒಂದೇ ಥರ ಇದೆ. ಅಂದರೆ ಇದು ಹೊಯ್ಸಳ ಕಾಲದಲ್ಲಿ, ಚೋಳರ ಕಾಲದಲ್ಲಿ ಆಗಿರೋದೊಂದು ಇದೊಂದು ಒಂದು ಪುರಾವೆ ಸಿಗುತ್ತೆ. ಇಲ್ಲಿ ನೀವು ಕೆತ್ತನೆಗಳನ್ನು ನೋಡ್ಬೋದು. ಈ ಕಲ್ಲುಗಳಲ್ಲಿ ಕೆತ್ತನೆಗಳಿದೆ, ಬಟ್ ಮಳೆ ಗಾಳಿಯಿಂದ ಸ್ವಲ್ಪ ಅಳಿಸೋಗಿದೆ. ಇದನ್ನು ಒಂದು ಏನು ಹೇಳ್ತೀರಿ, ತುಂಬ ಸೂಕ್ಷ್ಮ ಗಮನಿಸಿದಾಗ ನಮಗೆ ಕಾಣಸಿಗುತ್ತದೆ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಒಳಗಡೆ ಹೋಗಿ ಹೇಗಿದೆ ದೇವ್ರ ದರ್ಶನವನ್ನು ಮಾಡೋಣ. ಇಲ್ಲಿ ನಾನು ಬಂದಾಗ ಒಂದು ಅಬ್ಸರ್ವ್ ಮಾಡಿದೆ, ಇಲ್ಲಿನ ಗೋಡೆ ಎರಡು ಕಲ್ಲು ಸೈಜು, ಅಂದರೆ ನಮಗೆ ಹೆಚ್ಚು ಕಡಿಮೆ ಒಂದು ಅರ್ಧ ಮಾರು ನಮಗೆ ಇಲ್ಲಿಂದ ತೋರಿಸಿ, ಇಲ್ಲಿಂದ ಇಷ್ಟಿದೆ. ತುಂಬ ದೊಡ್ಡದಾಗಿದೆ ಇದ್ರ ಗೋಡೆ, ಬಹಳ ಗಟ್ಟಿಮುಟ್ಟಾಗಿದೆ. ಮತ್ತು ಒಳಗಡೆ ತುಂಬ ಚೆನ್ನಾಗಿದೆ. ಶಿವನ ದೇವಸ್ಥಾನ ದರ್ಶನವನ್ನು ಮಾಡ್ಬೋದು. ನಂದಿ ನಾವೊಂದು ಪ್ರತಿಯೊಂದು ದೇವಸ್ಥಾನದಲ್ಲಿ ನೋಡಿದಾಗೆ ಈ ದೇವಸ್ಥಾನಗಳೆಲ್ಲ ನಂಬರ್ ಇದೆ. ಇದು ಇಲ್ಲಿ ನಂಬರ್ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ನಮಗೆ. 156 156 ಅಂದರೆ ಸೌತು is to ಅನ್ನೋದು ಇವರು ಮೆನ್ಷನ್ ಮಾಡಿದ್ದಾರೆ. ಹೌದು, ಇಲ್ಲಿದೆ ನೋಡಿ, ನಾವು ನೋಡಿ ಸಿಗ್ಬೋದು. ವೆಸ್ಟ್ 7/5 ಅಂದರೆ ಕೆಳಗಡೆಯಿಂದ ಇದು ಎಷ್ಟನೇ ನಂಬರು, 4ನೇ ನಂಬರು ಬೈ 7, ಹಿಂಗೆ ಅಡ್ಡಡ್ಡ ಉದ್ದುದ್ದ ಹೇಗಿದೆ ಅಂದರೆ ಎಲ್ಲಿ ಕಲ್ಲು ಯಾವ ಫೇಸಿಗೆ ಬರಬೇಕು, ಎಲ್ಲಿಗೆ ಬರಬೇಕು, ಹಾಗೇನೆ. ಹಾಗೆ 4 ಕಂಬಗಳಿದ್ದಾವೆ ಮೇಯ್ನಾಗಿ, ಮೂಲ ಕಂಬಗಳು ದೇವಸ್ಥಾನಕ್ಕೆ. ತುಂಬ ಅದ್ಭುತವಾಗಿದೆ ಕಲಾಶಿಲ್ಪಿ.
ತುಂಬ ಪ್ರಶಾಂತವಾಗಿದೆ ದೇವಸ್ಥಾನ. ಬನ್ನಿ, ಮೂಲೇಶ್ವರವರ ದೇವರನ್ನ ದರ್ಶನ ಮಾಡೋಣ. ಇಲ್ಲಿನ ವಿಶೇಷ ಏನಪ್ಪ ಅಂದರೆ, ತುಪ್ಪ ಹಾಕಿದ್ರೆ ದೇವರ ಮೇಲೆ ಅದು ಬೆಣ್ಣೆಯಾಗಿ ಆಗುತ್ತೆ ಅಂತ ಸ್ಥಳೀಯರು ಹೇಳ್ತಾರೆ. ನಾವು ಎಲ್ಲ ಕಡೆ ಕೇಳಿದ್ದೀವಿ ಬೆಣ್ಣೆ ಹಾಕಿದ್ರೆ ತುಪ್ಪ ಆಗುವಂಥದ್ದು. ಆದರೆ ಇಲ್ಲಿನ ವಿಶೇಷ ಏನಂತಂದರೆ ತುಪ್ಪನ ಹಾಕಿದ್ರೆ ಬೆಣ್ಣೆನ ಬರುವಂಥದ್ದು. ಇಲ್ಲಿನ ಸ್ಥಳೀಯರಿದ್ದಾರೆ, ಅವರನ್ನು ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು ಸರ್?
ನಾರಾಯಣ ಸ್ವಾಮಿ ಅಂತ.
ನಾರಾಯಣ ಸ್ವಾಮಿ. ಈ ದೇವಸ್ಥಾನ ಎಷ್ಟರಲ್ಲಿ ಪುನಃಸ್ಥಾಪನೆ ಆಯಿತು, ಅಂದರೆ ಜೀರ್ಣೋದ್ಧಾರ ಮಾಡಿದರು, ಹೇಗೆ ಮಾಡಿದರು ಸರ್?
ಸರ್, ಇದು ಒಂದು 9 ವರ್ಷದ ಹಿಂದೆ ಇದು ಜೀರ್ಣೋದ್ಧಾರ ಇದನ್ನು ಮಾಡಿದರು. ಈ ದೇವಸ್ಥಾನ ತುಂಬ ಶಿಥಿಲವಾಗಿತ್ತು, ಕಲ್ಲುಗಳೆಲ್ಲ ಬಿದ್ದು ಇದನ್ನು ನಾವು ಕಟ್ಟೋ ಸ್ಥಿತಿನಲ್ಲಿರಲಿಲ್ಲ. ಯಾಕಂದರೆ ಇದರ ಒಂದು ಪರಿಕಲ್ಪನೆ ನಮಗಿರಲೇ ಇಲ್ಲ. ಧರ್ಮಸ್ಥಳದ ವತಿಯಿಂದನೂ ಇಲ್ಲಿ ಪಕ್ಕದಲ್ಲಿ ಕೋಲಾರ ಜಿಲ್ಲೆ ವಿನಾಯಕನ ದೇವಸ್ಥಾನ ಒಂದು ಮಾಡೋದಕ್ಕೆ ಬಂದಿದ್ದರು. ಆ ಸಂದರ್ಭದಲ್ಲಿ ಅವರ ಪರಿಚಯ ಆಗಿ ನಮಗೆ ತೋರಿಸಿದಾಗ ಆ ಶೆಟ್ರು ಅಂತ ಒಬ್ಬರು ಇದ್ದರು ಅಲ್ಲಿ ಧರ್ಮಸ್ಥಳದ ಆಫೀಸಲ್ಲಿ. ಅವ್ರು ಬಂದು ಇದನ್ನು ಕಟ್ಟೋದಕ್ಕೆ ನಮಗೆ ಸಹಕಾರ ಕೊಟ್ಟರು. ಬುದ್ಧಿಜೀವಿಗಳನ್ನ ದೊಡ್ಡವ್ರನ್ನ ಮಾತಾಡಿ ಇದನ್ನು ನೀವು ಒಂದು ಇದು ಮಾಡಿರಿ ಅಂತ ಹೇಳಿದರು. ನಾವು ಅವರಲ್ಲಿ ಕೇಳ್ಕೊಂಡಾಗ ಅವರು ಮನಸ್ಪೂರ್ವಕವಾಗಿ ಈ ಧರ್ಮಸ್ಥಳದ ಟ್ರಸ್ಟಿಂದನೇ ಈ ದೇವಸ್ಥಾನ ಆಯಿತು, ಅವರಿಲ್ಲದೆ ಇದ್ದಿದ್ರೆ ಈ ದೇವಸ್ಥಾನ ಇವತ್ತು ನಾವು ಈ ಸ್ಥಿತಿ ನಂಗೆ ನೋಡೋಕ್ಕಾಗ್ತಿಲ್ಲ. ಆದ್ರೂ ಕೆಲಸ ಕಾರ್ಯಗಳನ್ನು ನಾವು ಯಾಕೆ ಮಾಡೋಕ್ಕಾಗಲ್ಲ ಅಂದರೆ ಅವ್ರ ಹತ್ರ ಅದರದ್ದೇ ಆದಂಥ ಕೆಲಸಗಾರರಿದ್ದಾರೆ. ಈ ಎಲ್ಲ ಎರಡು ರಿಸರ್ಟ್ ತೆಗೆದಾಗ 1.5 ಎಕರೆನಲ್ಲಿ ಬಿದ್ದಿತ್ತು ಎಲ್ಲ ಕಲ್ಲುಗಳು ತೆಗೆದಾಗ. ನಾವಾಗಿದ್ರೆ ಒಂದು ಕಲ್ಲನ್ನು ಜೋಡ್ಸೋಕ್ಕಾಗ್ತಿರ್ಲಿಲ್ಲ. ಅವರು ತುಂಬ ನಮಗೆ ಶ್ರಮವಹಿಸಿ ಈ ಒಂದು ಇದನ್ನು ನಮ್ಮ ಗ್ರಾಮಸ್ಥರಿಗೆ ಇವತ್ತು ದಿನ ಜೀರ್ಣೋದ್ಧಾರ ಮಾಡಿ ನಾವು ಈ ಒಂದು ದೇವಸ್ಥಾನದಲ್ಲಿ ಪೂಜೆ ಪುರಸ್ಕಾರ ಮಾಡೋಂಥ ಸ್ಥಿತಿನ ನಿರ್ಮಾಣ ಮಾಡಿಕೊಟ್ರು. ಅದಕ್ಕೆ ನಾವು ಅವರಿಗೆ ಯಾವತ್ತೂ ಧನ್ಯರಾಗಿರ್ತೀವಿ. ಆ ಕ್ಷೇತ್ರಕ್ಕೆ ನಾವು ಯಾವತ್ತೂ ಚಿರಋಣಿಗಳಾಗಿರ್ತೀವಿ ಅಂತ ಮಾತ್ರ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಸದ್ಯದ ವರ್ತಮಾನ ಅಂದರೆ ಧರ್ಮಸ್ಥಳದ ಬಗ್ಗೆ ಏನು ಆಪಾದನೆಗಳಿದೆ, ವೀರೇಂದ್ರ ಹೆಗ್ಗಡೆ ಬಗ್ಗೆ ಆಪಾದನೆ ಏನಿದೆ, ಅದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾವು ಇಷ್ಟೆಲ್ಲ ಹೇಳಿದ ಮೇಲೆ ಆಪಾದನೆಗಳನ್ನ ನಾವು ಕೇಳಿದಾಗ ನಮಗೆ ಮನಸ್ಸಿಗೆ ನೋವಾಗ್ತದೆ ಹೊರತು ಅಂಥ ಸ್ಥಿತಿನಲ್ಲಿರ್ತಕ್ಕಂಥವ್ರು ಇಷ್ಟೆಲ್ಲ ಕೆಲಸ ಕಾರ್ಯ ಮಾಡ್ತಕ್ಕಂಥ ವ್ಯಕ್ತಿಗಳು ಆ ಥರ ಇರ್ತಾರೆ ಅಂತ ನಾವು ಊಹೆ ಮಾಡೋದು ನಮ್ಮ ಒಂದು ಇದಕ್ಕೆ ನಾವು ತಡ್ಕೊಳ್ಳೋಕ್ಕಾಗ್ದಂಥ ವಿಷಯ ಅದು. ನಾವು ಯಾವತ್ತೂ ಆ ಕ್ಷೇತ್ರಕ್ಕೆ ಈಗಲೂ ಅಷ್ಟೇ, ನಾವು ಇನ್ನೂ ಒಂದು ವಾರ ಕೂಡ ಆಗಲಿಲ್ಲ, ವರ್ಷದಲ್ಲಿ 3ರಿಂದ 4 ಸಾರಿ ಆ ಕ್ಷೇತ್ರಕ್ಕೆ ಹೋಗ್ತೀವಿ. ಯಾರೇನೋ ಅವ್ರವ್ರ ಮನಸ್ಥಿತಿಗೆ ಅವ್ರು ಮಾತಾಡ್ಬೋದು, ಬಟ್ ನಮಗೆ ಆ ಕ್ಷೇತ್ರದ ಮೇಲೆ ಇರ್ತಕ್ಕಂಥ ಒಂದು ಅಭಿಪ್ರಾಯ, ಆ ಭಕ್ತಿ, ಆ ಭಾವನೆ ನಮ್ಗೆ ಯಾವತ್ತೂ ಕಡಿಮೆ ಆಗಲ್ಲ. ನಾವು ಯಾವತ್ತಿಗೂ ನಾವಿರೋವರೆಗೂ ನಮ್ಮ ಮಕ್ಳಿಗೂ ಹೇಳ್ತೀವಿ ಆ ಕ್ಷೇತ್ರದ ಬಗ್ಗೆ. ನಾವು ಮುಂದೆ ಕೂಡ ನಾವು ಚಿರಋಣಿಗಳು. ನಾವು ಆ ಕ್ಷೇತ್ರದ ಮೇಲೆ ಅಷ್ಟೊಂದು ಅಪಾರವಾದ ಭಕ್ತಿ ಭಾವನೆ ಇಟ್ಕೊಂಡಿರೋರು ನಾವು ಸರ್. ನಾವು ರೈತರು ಇರ್ಬೋದು, ಆದ್ರೂ ಆ ಕ್ಷೇತ್ರಕ್ಕೆ ಅಷ್ಟೇ ಭಕ್ತಿ ಭಾವ ನಮ್ಮಲ್ಲಿದೆ.
ಧನ್ಯವಾದ ಸರ್, ಧನ್ಯವಾದ.